ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಇಂದು ನಾವು ಒಂದು ಹೊಸ ಡ್ರಿಂಕ್ಸ್ ಮಾಡ್ತಾ ಇದೀವಿ, ಇಮ್ಯುನಿಟಿ ಬೂಸ್ಟರ್ ಅಂತ. ತುಂಬ ಚೆನ್ನಾಗಿರ್ತದೆ. ಅದೇ ಬೀಟ್ರೋಟ್ ಕಾಂಜಿ ಅಂತ. ಇದು ಹಬ್ಬಗಳಲ್ಲಿ ಮಾಡ್ಕೋತಾರೆ. ತುಂಬ ಬೇಗನೆ ಹಾಗೂ ಸುಲಭವಾಗಿ ಮಾಡ್ಕೋಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೆ ಮನಸ್ಸಿಗೆ ತುಂಬ ಒಳ್ಳೆಯದು ಈ ಡ್ರಿಂಕ್ಸ್ನ ಕುಡಿದ್ರೆ. ಸೊ ಏನೇನು ಬೇಕು ಅಂತ ನೋಡೋಣ. ನೋಡಿ, ಬೀಟ್ರೋಟ್ ಎರಡು ತೊಗೊಂಡಿದೆ, ಮಾಮೂಲಿ ಉಪ್ಪು, ಕಪ್ಪು ಉಪ್ಪು, ಇಂಗು, ಕುಟ್ಕೊಂಡಿರೋಂಥ ಕರಿಮೆಣಸು, ಸಾಸಿವೆ ತರ್ತರಿಯಾಗಿ ಕುಟ್ಕೊಂಡಿದ್ದೆ ನೋಡಿ ಈ ರೀತಿ. ನೀರನ್ನು ಬಾಯ್ಲ್ ಮಾಡ್ಕೊಂಡು ತಣ್ಣಗೆ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸುಮ್ಮನೆ ಬೆಚ್ಚಿಗೆ ಉರ್ಗ್ ಉಗುರು ಬೆಚ್ಚಗಿದ್ರೆ ಸಾಕು. ಈಗ ಮೊದಲಿಗೆ ಮೊದಲಿಗೆ ಬೀಟ್ರೋಟ್ನ ಚಿಪ್ಪೆ ಹೊರ್ಕೊಳ್ಳೋಣ. ಹಿಂದೆ ಮುಂದೆದು ಇದನ್ನು ಹೆಚ್ಕೊಳ್ಳೋಣ. ಈ ರೀತಿ ಕುಯ್ಕೊಂಡು ಚಿಪ್ಪೆಗಳು ಹೊರ್ಕೊಳ್ಳೋಣ ನೋಡಿ. ಈ ರೀತಿ ಚಿಪ್ಪೆ ಹೊರ್ಕೊಂಡು ಇಕ್ಕೊಳ್ಳೋಣ ಮೊದಲಿಗೆ. ನೋಡಿ, ಈಗ ಚಿಪ್ಪೆ ಹೊರ್ಕೊಂಡಿದ್ಯಲ್ಲ, ಈ ರೀತಿ ಪೀಸಸ್ಗಳು ಮಾಡ್ಕೊಳ್ಳೋಣ ಮೊದಲಿಗೆ. ನೋಡಿ ಈ ರೀತಿ. ಈಗ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳು ಮಾಡ್ಕೊಳ್ಳೋಣ. ಎಲ್ಲನೂ ಇದೇ ರೀತಿ ಮಾಡಿಕೊಳ್ಳೋಣ ಮೊದಲಿಗೆ. ಈಗ ಎಲ್ಲ ಕುಯ್ಕೊಂಡಿದ್ದೀವಲ್ಲ ನೋಡಿ, ಇದು ಡಬ್ಬಿಗೆ ಹಾಕ್ಕೊಳ್ಳೋಣ. ಗಾಜಿನ ಡಬ್ಬಿ ಇದ್ದರೆ ಗಾಜಿನ ಡಬ್ಬಿಗೆ ನೀವು ಹಾಕ್ಕೊಳ್ಳಿ. ನಾನು ಪ್ಲಾಸ್ಟಿಕ್ ಡಬ್ಬಿಗೆ ಹಾಕೋತಿದ್ದೀನಿ. ಗಾಜಿನದು ಡಬ್ಬಿ ತುಂಬಾ ಒಳ್ಳೆಯದು. ಎಲ್ಲ ಹಾಕ್ಕೊಳ್ಳೋಣ ಕುಯ್ಕೊಂಡಿರೋಂಥ ಬೀಟ್ರೋಟ್ ಎಲ್ಲ. ಈಗ ಮಸಾಲೆಗಳು ಹಾಕ್ಕೊಳ್ಳೋಣ. ಮೆಣಸಿಂದು ತರ್ತರಿಯಾಗಿ ಕುಟ್ಕೊಂಡಿರೋಂಥದ್ದು, ಖಾರ ಪುಡಿನೂ ಹಾಕ್ಕೋಬೋದು. ಮೆಣಸು ನಮ್ಮ ಡೈಜೆಷನ್ಗೆ ತುಂಬ ಒಳ್ಳೆಯದು, ಅದಕ್ಕೆ ಅದನ್ನೇ ಹಾಕ್ಕೊಳ್ಳೋಣ. ಈಗ ಸಾಸಿವೆನ ತರ್ತರಿಯಾಗಿ ಕುಟ್ಕೊಂಡಿರೋಂಥ ಸಾಸಿವೆ, ಇಂಗು, ಎರಡು ಥರ ಉಪ್ಪು, ಬಿಳಿ ಉಪ್ಪು ಹಾಗೂ ಕಪ್ಪುಪ್ಪು ಅದನ್ನು ಕೂಡ ಹಾಕ್ಕೊಳ್ಳೋಣ. ಈಗ ಬೆಚ್ಚಗಿರೋ ನೀರು ಹಾಕ್ಕೊಳ್ಳೋಣ, ಒಂದು ಲೀಟ್ರ್ ನೀರು. ಸೊ ಇನ್ನೊಂದು ಎಲ್ಲ ಒಂದ್ಸಲ ಮಿಕ್ಸ್ ಮಾಡೋಣ ಚೋಟಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂತು, ನ್ಯಾಚುರಲ್ ಕಲರ್. ಸೊ ಈಗ ಇದನ್ನು ಒಂದು ಬಟ್ಟೆಯಲ್ಲಿ ಮುಚ್ಚೋಣ. ನೋಡಿ ಈ ರೀತಿ ಮುಚ್ಚಿ ಗಾಳಿ ಆಡಬೇಕು ಇದಕ್ಕೆ. ಸೊ ಮುಚ್ಚಳನ ಹಿಂಗೆ ಹಾಕಿ ಇಷ್ಟು ಸಾಕು ಮುಚ್ಚಳ. ಸೊ ಮನೆ ಕಿಟಕಿ ತಾವ ಬಿಸಿಲು ಗಾಳಿ ಆಡತ್ತಾವ, ಇದು ಬಿಸಿಲಲ್ಲಿ ಏನು ಬೇಕಾಗಿಲ್ಲ, ಬಿಸಿಲು ಮತ್ತು ಗಾಳಿ ಆಡತ್ತಾವ. ಮೂರು ದಿನ ಇಕ್ಕರೆ ಸಾಕು, ನಮ್ಮ ಇಮ್ಯುನಿ ಬೂಸ್ಟರ್ ಡ್ರಿಂಕ್ಸ್ ರೆಡಿ ಆಗುತ್ತದೆ. ಸೊ ಮೂರು ದಿನ ಆದಮೇಲೆ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು.
ಮೂರು ದಿನ ಬಿಟ್ಕೊಂಡು ನೋಡೋಣ ಹೆಂಗಿರುತ್ತೆ ಅಂತ. ಮೂರು ದಿನ ಆಗಿದೆ. ಸೊ ಈಗ ಬೀಟ್ರೂಟ್ ಕಾಂಜಿನ ಓಪನ್ ಮಾಡೋಣ. ಮೂರು ದಿನನೂ ಒಂದ್ಸಲ ಚೋಟ್ ತೊಗೊಂಡು ಅಲ್ಲಾಡಿಸಿ ಮಡಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು. ಈಗ ಲೋಟಕ್ಕೆ ಸರ್ವ್ ಮಾಡ್ಕೊಳ್ಳೋಣ. ಬೀಟ್ರೂಟ್ ಪೀಸಸ್ಸು ಕೂಡ ತಿನ್ಬೋದು, ಊಟಕ್ಕೂ ಜೊತೆ ಜೊತೆಯಲ್ಲಿ ನಂಚ್ಕೋಬೋದು ಇದನ್ನು. ಬೀಟ್ರೂಟ್ ಕಾಂಜಿ ರೆಡಿಯಾಗಿದೆ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹೇಗಿದೆ ಅಂತ ನೋಡ್ತೀನಿ ಈಗ. ತುಂಬ ಚೆನ್ನಾಗಿದೆ. ಇದು ಪ್ರೋಬಯೋಟಿಕ್ ಕೂಡ ಆಗಿದೆ. ನೀವು ಕೂಡ ಮನೆ ಟ್ರೈ ಮಾಡಿ ನೋಡಿ. ಬೇಗನೆ ಆಗುತ್ತೆ, ಸುಲಭವಾಗಿ ಮಾಡ್ಕೋಬೋದು. ಮೂರು ದಿನ ಮಾಡಿಬಿಟ್ಟು ಮೂರು ದಿನ ಇಕ್ಕಿದ ನಂತರ ಕುಡಿಬೇಕು. ಈ ಹಾಗೆ ಕೂಡ ಎಂಟರಿಂದ ಹತ್ತು ದಿನ ಹಾಗೆ ಹೊರಗಡೆ ಇಕ್ಕೊಂಡು ಕುಡಿಬೋದು. ಫ್ರಿಜ್ಜಲ್ಲಿ ಇಕ್ಕೊಂಡ್ರೆ ಒಂದು ಇಪ್ಪತ್ತು ದಿನದ ತನಕ ಈ ಡ್ರಿಂಕ್ಸ್ನ ಕುಡಿಬೋದು. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತದೆ. ನಮ್ಮ ಚಾನಲ್ಗೆ ಏನಾದ್ರು ಹೊಸಬ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching.